Jagalur ತಾಲೂಕಿನ ಹಿರೇಮಲ್ಲನಹೊಳೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಾಲೆಹಳ್ಳಿ ಸಮೀಪದ ಸೋಲಾರ್ ಪ್ಲಾಟ್ನಲ್ಲಿ ಕೇಬಲ್ ಕಳ್ಳತನವಾಗಿರುವ ಘಟನೆ ಬೆಳಕಿಗೆ ಬಂದಿದೆ. ಹೌದು, Radiance Solar Private Limited company solar ಪ್ಲಾಟ್ನಲ್ಲಿ ಇದೇ ಫೆಬ್ರವರಿ 8ರ ತಡರಾತ್ರಿ 5 ಜನರ ಕಳ್ಳರ ತಂಡದಿಂದ ತಂತಿಬೇಲಿಯನ್ನು ಕಟ್ ಮಾಡಿ ಒಳಗೆ ನುಸುಳಿ 10 ಲಕ್ಷ ಬೆಲೆ ಬಾಳುವ ಕೇಬಲ್ ವೈರ್ಗಳನ್ನು ಕಳ್ಳತನ ಮಾಡಿರುವುದು. ಮರುದಿನ ಬೆಳಿಗ್ಗೆ ಸೋಲಾರ್ ಪ್ಲಾಟ್ನಿಂದ ಪವರ್ ಪಾಸ್ ಆಗದೇ ಇರುವುದನ್ನು ಗಮನಿಸಿದ ಮೇಲ್ವಿಚಾರಕರು ಯಾವ ಸಮಸ್ಯೆಯಾಗಿರಬಹುದು ಎಂದು ಸ್ಥಳ ಪರಿಶೀಲಿಸುವುದಕ್ಕೆ ತೆರಳಿದಾಗ ಕಳ್ಳತನ ಬೆಳಕಿಗೆ ಬಂದಿದೆ. ಅಲ್ಲದೆ ಕಳ್ಳತನ ಮಾಡಿರುವುದು ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಈ ಘಟನೆ ಜಗಳೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಜರುಗಿದ್ದು, ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿ ಕಳ್ಳತನಕ್ಕೆ ಬಳಸಿದ್ದ ಕೆಲವು ಸಾಮಗ್ರಿಗಳನ್ನು ವಶಪಡಿಸಿಕೊಂಡಿದ್ದಾರೆ ಎಂದು ಸೋಲಾರ್ ಪ್ಲಾಟ್ ಮಾಲೀಕ ಮಾಹಿತಿ ನೀಡಿದ್ದಾರೆ.
ಇದು ರೇಡಿಯನ್ಸ್ ಸೋಲಾರ್ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯಲ್ಲಿ ನಾನು ಸೀನಿಯರ್ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ದಿನಾಂಕ 8/2/2024ರಂದು ಸಂಜೆ ನೈಟ್ 10:30ಕ್ಕೆ ಸುಮಾರು 4ರಿಂದ 5 ಜನ ಕಳ್ಳತನ, 4ರಿಂದ 5 ಜನರು ನಮ್ಮ ಸೋಲಾರ್ನಲ್ಲಿ ಅಳವಡಿಸ್ತಕ್ಕಂಥ ತಂತಿ ಬೇಲಿಯನ್ನು ಕಟ್ ಮಾಡಿ ಒಳಗಡೆ ಬಂದು ಸೋಲಾರ್ ಒಳಗಡೆ ಸುಮಾರು 10 ಲಕ್ಷ ರೂಪಾಯಿ ಬೆಲೆ ಬಾಳುವಂಥ ವೈರನ್ನು ಕತ್ತರಿಸಿಕೊಂಡು ಹೋಗಿರ್ತಾರೆ. ಈ ಈ ಈ ಈ ಈ ವಿಷಯವು ನಾವು 9/2/2024ರಂದು ಬೆಳಿಗ್ಗೆ ಮೊದಲನೇ ಶಿಫ್ಟ್ ಬಂದಿರತಕ್ಕಂಥ ಮಂಜು ಅವರು ನೋಡಿಬಿಟ್ಟು ಈ ಮಾಹಿತಿಯನ್ನು ನಮ್ಮ ಸೈಟ್ನ ಮ್ಯಾನೇಜರ್ ಆಗಿರ್ತಕ್ಕಂಥ ಕೃಷ್ಣ ಸಂಪತ್ ಸರ್ಗೆ ಮಾಹಿತಿಯನ್ನು ತಿಳಿಸಿದರು. ಅವರು ರಜೆ ಇರುವ ಕಾರಣ ಅವರು ಈ ಸೈಟಿನ ಸೀನಿಯರ್ ಇಂಜಿನಿಯರ್ ಆಗಿರ್ತಕ್ಕಂಥ ಕೃಷ್ಣ ಸರ್ ಅವರಿಗೆ ಮಾಹಿತಿ ತಿಳಿಸಿದರು. ಕೃಷ್ಣ ಸರ್ ಹಾಗೂ ಸೈಟ್ನಲ್ಲಿರ್ತಕ್ಕಂಥ ಸೆಕ್ಯೂರಿಟಿ ಹಾಗೂ ಟೆಕ್ನಿಷಿಯನ್ ಎಲ್ಲ ಬಂದು ಸ್ಪಾಟ್ ನೋಡಿಬಿಟ್ಟು ಇಷ್ಟಿಷ್ಟ ಇಂಥ SCB ಅಂದರೆ 8 SCBಗಳು ವೈರ್ ಕಟ್ ಮಾಡಿರ್ತಾರೆ ಅಂತೇಳಿ ಮಾಹಿತಿ ತಗೊಂಡು ಮತ್ತು ಫೋಟೋ ಹೊಡ್ಕೊಂಡು ಈ ಮಾಹಿತಿಯನ್ನು ನಾವು ಜಗಳೂರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಾಹಿತಿಯನ್ನು ನೀಡಿದ ತಕ್ಷಣ ಜಗಳೂರು ಪೊಲೀಸ್ನ ಇಬ್ಬರು ಪೊಲೀಸರು ಬಂದು ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ಸ್ಥಳವನ್ನು ಪರಿಶೀಲಿಸಿ ಇಲ್ಲಿ ಕಟ್ ಮಾಡಿರ್ತಕ್ಕಂಥ ಕಟ್ಟರನ್ನು ಸಹ ಇಲ್ಲೇ ಬಿಟ್ಟೋಗಿರ್ತಾರೆ, ಅದನ್ನು ಸಹ ಮಾಜರ್ ಮಾಡ್ಕೊಂಡು ತಗೊಂಡೋಗಿರ್ತಾರೆ. ಸುಮಾರು 10 ಲಕ್ಷ ರೂಪಾಯಿ ಬೆಲೆ ಬಾಳುವಂತಹ ವೈರನ್ನು ನಮ್ಮ ಸೋಲಾರಿಂದ ತೆಗೆದುಕೊಂಡು ಹೋಗಿರ್ತಾರೆ.